Kabini backwaters. So ಟೆಂಟೆಲ್ಲ ಹಾಕೊಳಕ್ಕೆ ಮಜವಾಗಿರುತ್ತೆ ಅಂದ್ಕೊಳ್ಳಿ. ಹಿಂದ್ಗಡೆ ನಮ್ಮ ಶ್ವೇತಾಶ ನಿಂತಿದೆ. ಮಾರ್ನಿಂಗು ಅಥವಾ ಸಂಜೆ ಹೊತ್ತಿನಲ್ಲಿ ಕೂತ್ಕೊಂಡ್ಬಿಟ್ರೆ ಇಲ್ಲಿ ಆರಾಮಾಗಿ ಬಂದು ಏನು ಟೆಂಟ್ ಹೌಸ್ ಹಾಕೊಂಡು, ಅಲ್ಲ ಸರಿ ನೀವೇನು ಟೆಂಟ್ ಹಾಕೋತೀರಾ ಅಂದರೂ ಏನೋ ಒಂದು ಹಳ್ಳಿಯವ್ರ ಪ ಅಂದರೆ ಏನೋ ತೊಂದರೆ ಆಗ್ತಿರಂಗೆ ಕೇಳ್ಬಿಟ್ಟು ಇಲ್ಲಿ ಪಾರ್ಟಿ ಮಾಡೋದು, ಲಿಟರ್ ಮಾಡೋದೆಲ್ಲ ಮಾಡೋಕ್ಕಿಂತ ಬಂದು ನಾವಿಲ್ಲಿ ಸ್ಟೇ ಆಗಿ ಆರಾಮಾಗಿ ಒಂದಿನ ಹೋಗ್ಬೋದು. ಸೊ ಸದ್ಯಕ್ಕೆ ಏನು ಪ್ಲ್ಯಾನ್ ಅಂತ ಹೇಳ್ತೀನಿ ಮುಂದಕ್ಕೆ. ಸ್ಯಾಟರ್ಡೆ ಸಂಡೇ ಆದರೆ ಅಲ್ಲಿ ಟೆಂಟ್ ಹಾಕ್ಕೊಂಡು ಮೀನು ಹಿಡಿದ್ರು ಅಲ್ಲೇ ಕೊಡ್ತಾರೆ ಮೀನು ಹಿಡಿದ್ಬಿಟ್ಟು. ಸೊ ತುಂಬ ಮೋಟೋ ವ್ಲಾಗರ್ಸು ಅದ್ರ ಬಗ್ಗೆ ಡೀಟೇಲ್ಸ್ ಇದೆ. ಡ್ರಿಫ್ಟ್ ಮಾಡೋ ಹುಚ್ಚಿದ್ರೆ ಅಲ್ಲಿ ಹೋಗ್ಬಿಟ್ಟು ಡ್ರಿಫ್ಟ್ ಮಾಡ್ಬೋದು ಗಾಡಿನ. ಬಟ್ ಏನಂದರೆ ತಗ್ಲಾಕೊಂಡ್ರೆ ಆಲ್ರೆಡಿ ಟೈರ್ ಫ್ಲ್ಯಾಟ್ ಆಗಿದೆ, ನೀವು ಚಕ್ರ ಒಂದು ಸಲ ತಿರುಗಿದ್ರೆ ಮುಗೀತು. ಚೆನ್ನಾಗಿದೆ ಅಲ್ಲ? ಎಲ್ಲೂ ನನಗೆ ಈ ಕಾಡು ಅದು ಆ ಥರ ಇದ್ದು ಇದೇನು ಆನ್ the way ಗೊತ್ತು ಕಾಣಿಸ್ಲೇ ಇಲ್ಲಪ್ಪ. ಕೆಲವರು ಹೇಳ್ತಾರೆ ಇಲ್ಲಿ ನೀರು ಕುಡಿಯೋಕೆ ಬರುತ್ತೆ ಅದು ಇದು ಅಂತ, may be not this spot ಅನ್ಸುತ್ತೆ. ಮಾಡೋಣ ಅಂದರೆ ಇಲ್ಲಿಂದ ಅಲ್ಲಿ ತನಕ ಹೋಗೋಣ. ಒಂದು ಆ್ಯಕ್ಷನ್ ಫೈವ್ ಪ್ರೋ ಹೆಂಗಿದ್ರು ಟೆಸ್ಟ್ ಮಾಡಬೇಕು, ಹೇಗೆ ಬರುತ್ತೆ, ಏನು ಕ್ಲಾರಿಟಿ. ಇಷ್ಟೊತ್ತೂ ವೀಡಿಯೋ ಮಾಡಿದ್ದು ಒಂಚೂರು ನೋಡಿಲ್ಲ ಮೈಕ್ ಹೆಂಗೆ ಕ್ಲಾರಿಟಿ ಹೆಂಗೆ ಬಂದಿದೆ ಏನು ಕತೆ ಅಂತ. ಮನೆಗೆ ಹೋಗ್ಬಿಟ್ಟೆ ನೋಡೋದು. ಸೊ ಅದರಿಂದ ಅಲ್ಲಿಂದ ಅಲ್ಲಿ ತನಕ ಒಂದು ರೈಡ್ ಮಾಡಿ, ಆದರೆ ಅಲ್ಲಿ ಮೀನು ಹಿಡಿತಾ ಇದ್ದಾರೆ ಅವ್ರ ಹತ್ರ ಮಾತಾಡಿಸ್ಕೊಂಡು ಬೆಂಗಳೂರು ಕಡೆಗೆ ಮುಖ ಮಾಡೋಣ. ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿರಲಿಲ್ಲ ಇವತ್ತಿಲ್ಲಿ ಬರೋದು, ಇಲ್ಲಾಂದರೆ ಯಾರಾದರೂ ನಮ್ಮ ಜೊತೆ ಇನ್ನೊಬ್ರು ಜಾಯ್ನ್ ಆಗಿದ್ರೆ ಚೆನ್ನಾಗಿರ್ತಾಯಿತ್ತು. ಆಲ್ರೆಡಿ ಎಲ್ಲ ಕುಡ್ದೆಲ್ಲ ಬಿಸಾಕಿದ್ದಾರೆ. ಈ ಕಡೆ ಮಳೆ ಆಗಿಲ್ಲ ಅಂತಿದ್ರು ಅವರು ಬೇಕ್ರಿಯವರು.
You know accidents happen, but my love's on purpose. Reciprocate the feeling. Find peace beneath the surface.
ಒಳ್ಳೆ ಸಣ್ಣ ಸಮುದ್ರ ಇದ್ದಂಗೆ ಇದೆಯಲ್ಲ ಗುರು ಇದು, ಯಪ್ಪ ತುಂಬ ದೊಡ್ಡ lake.
Everything's peachy. Split personality. Sometimes sour, sometimes sweet. An M Night Shyamalan story called Everything's Peachy. Can we just skip straight to the plot twist, please?
Split personality. Sometimes sour, sometimes sweet. Split personality. Sometimes sour, sometimes sweet. Life's all about balance, and real love takes practice. We know accidents happen,
ಇದೆಲ್ಲಿಂದ ಬಂತು ಗುರು ಕುದುರೆಗಳು?
but my love's on purpose. Reciprocate the feeling.
ಈ ಪಾತೇನಾದರೂ ನೀವು ನೋಡ್ಕೊಂಡು ಬರಲಿಲ್ಲ ಅಂದರೆ ಗೊತ್ತೇ ಆಗಲ್ಲ ಯಾವ ಕಡೆ ರಿವರ್ಸಲ್.
Surface.
ಏ ಅಲ್ಲಿ ನೋಡಿ ಪೆಲಿಕಾನ್ ಇದೆ.
Everything's peachy. Everything's peachy. Split personality. Sometimes sour, sometimes sweet. An M.
ಹ್ಞೂ ಆರೋಯ್ತು.
Night Shyamalan story called Everything's Peachy. Can we just skip straight to the plot twist, please?
ನಮ್ಮ ಬ್ಯಾಡ್ ಲಕ್ಕು ಇವತ್ತು ಹನ್ನೊಂದು ಗಂಟೆಗೆ ಹೆವಿ ಬಿಸಿಲಿದೆ. ನೆನ್ನೆ ನೋಡಿದ್ರೆ ಕ್ಲೌಡಿ ಇತ್ತು. ಒಂದೊಂದು ಡಿಸ್ಟಿಕ್ ಒಂದೊಂದು ಥರ ಇದೆ ಗುರು ನಮ್ಮ ಕರ್ನಾಟಕದಲ್ಲಿ. ಮಂಗಳೂರಲ್ಲಿ ಮಳೆ ಆಗ್ತಿದೆ, ನೆನ್ನೆ ಬೆಂಗಳೂರು ಮಳೆ ಆಯಿತು, ಈ ಕಡೆ ಮಳೆನೇ ಇಲ್ವಂತೆ. ಸೊ ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಇಲ್ಲಿ ವ್ಯೂ ಅಲ್ಲಿ ಒಂದು ಫೋಟೋ ತೆಗೆಯೋಣ. ನಾನು ಹೇಳಿದ ಪೆಲಿಕಾನ್ ನೋಡಿ ಅಲ್ಲಿ ಕಾಣಿಸ್ತಾ ಇಲ್ಲ. Super awesome. Tyres ವರ್ತ ಅಂತ ಕೇಳಿದ್ರೆ ಟ್ಯೂಬ್ಲೆಸ್ ಕನ್ವರ್ಷನ್ ಮಾಡೋದು ನಿಜವಾಗ್ಲೂ ಒಂದು ಪೀಸ್ ಆಫ್ ಮೈಂಡ್ ಇರುತ್ತೆ ಸ್ನೇಹಿತರೆ. ಈ ಥರ ನೀವು ಹಳೆ ನಂದು ಊಟಿ ರೈಡ್ ನೋಡಿರ್ತೀರಾ, ಬರೋ ಟೈಮಲ್ಲಿ ಇನ್ನೇನು ರೀಚ್ ಆಗಬೇಕು ಮನೆ, ಆವಾಗ ಕರೆಕ್ಟಾಗಿ ಪಂಚರ್ ಬಿತ್ತು. ಸೊ ನಿಮ್ಮದು ಟ್ಯೂಬ್ಲೆಸ್ ಇದ್ದರೆ ಒಂದು ಆರಾಮ್ಸೆ ನೆಮ್ಮದಿ. ಅಟ್ಲೀಸ್ಟ್ ನಿಮ್ಮ ಹತ್ರ ಒಂದು ಏರ್ ಇನ್ಫ್ಲೇಟರ್ ಇದ್ದರೆ ಹಾಕೊಂಡಾದ್ರೂ ಹೊಡಿಬೋದು, ಆಮೇಲೆ ನೋಡ್ಕೊಳ್ಳೋಣ ಅಂತ. ಕೆಲವರು ಕೇಳ್ತೀರಾ ತುಂಬ ಸೋಲೋ ರೈಡ್ಸೇ ಮಾಡ್ತೀರಲ್ಲ, ಯಾವುದು ನಿಮ್ಮ ಪ್ರಿಫರೆನ್ಸು ಅಂತ. ಸೊ ಮುಂಚೆ ನಾನು ಕಾಲೇಜ್ ಟೈಮಲ್ಲಿ ಗ್ರೂಪ್ ರೈಡ್ ಮಾಡ್ತಾಯಿದ್ವಿ. ಅದಾದಮೇಲೆ ಹತ್ರ ಜಿಕ್ಸರ್ ಇತ್ತು. ಹಳೆ ಥಂಡರ್ ಬರ್ಡಿಂದ ಕೆಲವು ವ್ಲಾಗ್ಸ್ ಯಾರು ಫಾಲೋ ಮಾಡ್ತೀರೋ ಅವ್ರಿಗೆ ಗೊತ್ತಿರುತ್ತೆ. ಆದಷ್ಟು ಡ್ಯುವಲ್ ರೈಡ್ಸು ಈ ಥರ ಹೋಗ್ತಾಯಿದ್ವಿ. ಆಮೇಲೆ ಆಮೇಲೆ ಅವರು ಟೈಮ್ ಮ್ಯಾಚ್ ಮಾಡೋಕ್ಕಾಗಲ್ಲ. ಆಮೇಲೆ ಈ ಥರ ಗ್ರೂಪ್ ರೈಡ್ಸ್ಗೆ ಹೋದಾಗ ತುಂಬ ಸ್ಪಾನ್ಸರ್ ಮಾಡ್ಕೊಂಡೇ ಹೋಗ್ತಾರೆ ಆಯಿತಾ. ಯಾರು ಫ್ರೀಯಾಗಂತೂ ನಿಮ್ಮನ್ನ ಕರ್ಕೊಂಡು ಹೋಗಲ್ಲ, ಹೆಸರು ಮೆನ್ಷನ್ ಮಾಡೋಕ್ಕೋಗಲ್ಲ, ಕರ್ಕೊಂಡು ಹೋಗ್ತಾರೆ, ಅವ್ರು ದುಡ್ಡು ಮಾಡ್ಕೋತಾರೆ ಅವ್ರ ಪೆಟ್ರೋಲ್ಗೆ. ಸೊ ಅದರಿಂದ ನಾನು ಗ್ರೂಪು ಮುಂದಿನ ದಿನಗಳಲ್ಲಿ ಮಾಡಿದ್ರು ಮನಸ್ಸಾಕ್ಷಿಯಾಗಿ ನನಗೆ ತೃಪ್ತಿ ಆಗಬೇಕು ಅಂದರೆ ನಾನೇನು ದುಡ್ಡು ಮಾಡಿದೆ, ನನ್ನ ದುಡ್ಡಲ್ಲಿ ನಾನು ಇನ್ನೊಬ್ರು ಜಾಗ ತೋರಿಸ್ಬೇಕು ಅಂತ ಕರ್ಕೊಂಡು ಹೋಗ್ಬೇಕು ಹೊರತು ಕೆಲವರು ಗ್ರೂಪ್ ಸ್ಟಾರ್ಟ್ ಮಾಡಿಬಿಟ್ಟು ಅದೇನೋ ಬಿಸ್ನೆಸ್ ಥರ ಮಾಡ್ಕೊಬಿಡ್ತಾರೆ. ಸೊ ಅದರಿಂದ ನಾನು ಆದಷ್ಟು ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಗೊತ್ತಿರೋರಿದ್ದರೆ ಬರ್ತೀನಿ ಹೊರತು ಇನ್ನು ಅವ್ರಿಗೆ ಟೈಮ್ ಮ್ಯಾಚ್ ಆಗಿಲ್ಲ ಇನ್ಯಾರೋ ರ್ಯಾಂಡಮ್ ಆಗಿ ಗ್ರೂಪಲ್ಲೆಲ್ಲ ಹೋಗಕ್ಕೆ ಹೋಗಲ್ಲ. ಸೊ ಅದರಿಂದ ನನ್ನ ಕೇಳಿದ್ರೆ ಸೋಲೋ ನೀವು ಅಭ್ಯಾಸ ಆದರೆ ಜೀವನದಲ್ಲಿ ಒಳ್ಳೆಯದು. ಸೋಲೋ ಅಭ್ಯಾಸ ಆದರೆ ನೀವು ಜನಗಳ ಜೊತೆ ಅಲ್ಲಿ ಹೋಗ್ತಾ ಬೆರೆಯೋದು, ಪ್ಲೇಸಸ್ನ ನಿಮ್ಗೆ ಬೇಕಾದಂಗೆ ಕವರ್ ಮಾಡ್ಕೊಂಡು ಬರ್ಬೋದು. ಸೊ ಇದೊಂದು ಕ್ವಿಕ್ಕಾಗಿ, ಯಾಕಂದರೆ ಅವ್ರು ಕಮೆಂಟ್ ಸೆಕ್ಷನ್ ಹಾಕಿದ್ರು solo ride best group ride best ಅಂತ. ಯಾರ್ಯಾರು ಗ್ರೂಪ್ ರೈಡ್ ಮಾಡ್ತೀರಾ ಒಂದು ಎರಡನೇ ಗ್ರೂಪ್ ರೈಡ್ಗೆ ಏನಾದರೂ ಒಂದು ಮನಸ್ತಾಪ ಬಂದ್ಬಿಡುತ್ತೆ. ಸೊ ಪ್ರತಿಯೊಬ್ರಿಗೂ ಅದಾಗುತ್ತೆ. ನಿಮ್ಮ ಕಾಲೇಜ್ ಫ್ರೆಂಡ್ಸ್ ಯಾರಾದರೂ ಮುಂಚೆಯಿಂದನೂ ಇರೋರಿದ್ದರೆ ಓಕೆ, ಬಟ್ ನೀವೇನಾದರೂ ಹೊಸಬ್ರು ರ್ಯಾಂಡಮಾಗಿ ಹೋಗ್ತಿದ್ದೀರಾ ಅಂದರೆ ಒಂದು ಎರಡು ರೈಡ್ ಆದಮೇಲೆ ಅವ್ರಿಗೂ ನಿಮಗೆ ಏನಾದರೂ ಒಂದು ಇದ್ದೇ ಇರುತ್ತೆ. ಸೊ ಟೈಮ್ ಮ್ಯಾಚ್ ಮಾಡೋದು ಕಷ್ಟನೇ. ಸೊ ಅದರಿಂದ ಸೋಲೋ ರೈಡ್ ಮಾಡಿ ಕಲ್ತ್ಕೊಳ್ಳಿ. ಅದಾದಮೇಲೆ ನಿಮ್ಗೊಂದು ಯಾರೋ ಸಿಂಕ್ ಆಗ್ತಾರೆ ಎಲ್ಲ ಪ್ರತಿಯೊಂದು ರೈಡ್ಗೂ ಅಂದಾಗ ಅವ್ರ ಜೊತೆ ಹೋಗೋದು ಬೆಟರು. ಇನ್ನು windshield ಮೇಲೆ ನಮ್ಮ ವಿನ್ಸ್ windshield ಇನ್ಸ್ಟಾಲೇಷನ್ ಮೇಲೆ ಒಬ್ಬರು ಕಮೆಂಟ್ ಹಾಕಿದ್ರು, ಲಾಂಗ್ ಟರ್ಮಲ್ಲಿ ಏನು ಹೇಳ್ತೀರಾ ಅಂತ. ಸೊ ಇದು ಸರಿಯಾದ ಸಮಯ ಅನಿಸುತ್ತೆ. ಕಬಿನಿಗೆ ಬಂದಿದ್ದೀವಿ. ಸೊ ಆಲ್ಮೋಸ್ಟು ಇನ್ನೂರು ಕಿಲೋಮೀಟ್ರ್ ಹೊಡೆದಿದ್ದೀವಿ ಹೈವೇ ಪ್ಲಸ್ ಅರ್ಬನ್ ರೋಡ್ಸಲ್ಲಿ. ಆಗಲೇ ಹೇಳ್ದಂಗೆ ಸ್ಕ್ರ್ಯಾಚ್ ಆಗುತ್ತೆ, ಇದೊಂದು ಸ್ವಲ್ಪ ಮೇಂಟೈನ್ ಮಾಡ್ಬೇಕಾದ್ರೆ ನೀವು ಯಾವುದು ಸುಮ್ಮನೆ ಸಿಕ್ಕ ಸಿಕ್ಕಿದ ಬಟ್ಟೆಲಿ ಒರ್ಸೋಕೆ ಹೋಗ್ಬೇಡಿ ನೋಡಿ ಆಲ್ರೆಡಿ. ಯಾಕಂದರೆ ವಿಸಿಬಿಲಿಟಿಗೋಸ್ಕರ ತೊಗೋತೀವಿ, ಒಂದು ಎರಡು ರೈಡ್ಗೆ ಫುಲ್ ಸ್ಕ್ರ್ಯಾಚ್ ಬಿದ್ದುಬಿಡುತ್ತೆ. ಆದಷ್ಟು ಸೋಪ್ ವಾಟ್ರಲ್ಲಿ ನೆನೆಸಿ ಒಳ್ಳೆ ಮೈಕ್ರೋಫೈಬರ್ ಕ್ಲೋತಲ್ಲಿ ಆ ಥರ ನಾನು ಯಾ ಏನೇ ಎಷ್ಟೇ ಗಲೀಜಾದ್ರೂ ಇಲ್ಲಿ ಏನೇ ಇನ್ಸೆಕ್ಟ್ಸ್ ಬಿದ್ದಿದ್ರು ಪಟ್ಟಂತ ಒರ್ಸೋಕೆ ಹೋಗಲ್ಲ. ಸ್ವಲ್ಪ ಇದು ಮಾಡಿಕೊಂಡೆ ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋದು. ಅದಾದಮೇಲೆ ವೈಬ್ರೇಷನ್ ಇದೆಯಾ ಅಂದರೆ ನೋ, ಇಷ್ಟು ಪ್ಲೇ ನಿಮ್ಮ ಸ್ಟಾಕ್ ವಿಂಡ್ಶೀಲ್ಡಲ್ಲೂ ಇದೆ. ವೈಬ್ರೇಷನ್ ಅಂತೂ ಝೀರೋ ವೈಬ್ರೇಷನು ಅದಂತೂ ಪಕ್ಕ. ಬಟ್ ನೀವು ಹಾಕ್ಸ್ಕೋಬೇಕಾದ್ರೆ ವಾಷರ್ಸು ಈ ಕಡೆಗೆ ಹಾಕ್ಸಿ ನೀಟಾಗಿ, ಹೋಲು ತುಂಬ ದೊಡ್ಡದು ಆಗಬಾರ್ದು ಚಿಕ್ಕದು ಆಗಬಾರ್ದು, ಆ ಥರ ಹಾಕ್ಸ್ಕೊಳ್ಳಿ. ಡೀಟೇಲೆಲ್ಲ ಇದೆ ದಾಸ್ ಅವ್ರು ಮಾಡಿರೋದು. ಸೊ ಇನ್ನು ನಮ್ಮ ನೆಗೆಟಿವ್ ವೀಡಿಯೋಸ್ ಮೇಲೆ ಒಬ್ಬರು ಕಮೆಂಟ್ ಹಾಕಿದರು, ಗಾಡಿ ಕೆ ಟಿ ಎಮ್ ತೊಗೊಳ್ಳ ಇದು ತೊಗೊಳ್ಳ ಅಂತ. ಆಲ್ರೆಡಿ ನಾನು ಅದ್ರ ಬಗ್ಗೆ ಹೇಳಿದ್ದೀನಿ ಸ್ನೇಹಿತರೆ. ನೀವು ಸಿಕ್ಸ್ ಫೀಟ್ ಇದ್ದು ನಿಮಗೆ ರಾಯಲ್ ಎನ್ಫೀಲ್ಡ್ ಫ್ಯಾನ್ ಅಂದರೆ ಇದಕ್ಕೆ ಹೋಗಿ, because ಇದರದ್ದು ತಮ್ಮಿಂಗು ಆಕ್ಸಿಲ್ರೇಷನ್ ಥ್ರಾಟಲ್ಲು ಅದೆಲ್ಲ ಬೇರೆಯೇ. ಹೌದು, K T M light weight ಗಾಡಿ, ಅದರದ್ದೇ ಒಂದು ಕ್ಯಾಟಗರಿ ಬೇರೆಯೇ. ಕೆಲವ್ರಿಗೆ ವೆಯ್ಟ್ ಗಾಡಿ ಇಷ್ಟಗಳು ಇಷ್ಟ ಆಗುತ್ತೆ. ಆಮೇಲೆ ಇದ್ರದ್ದು ನೀವು ನೋಡ್ಬೋದು ಡೈಮೆನ್ಷನ್ನೇನೆ. ನನ್ನ ವೈಫು ನನ್ನ ಪಾಪು ಎಲ್ಲ ನಾವು ಸಿಟಿ ರೈಡ್ ಮಾಡ್ಬೇಕಾದ್ರೂ ಎಷ್ಟು ಖುಷಿ ಪಡ್ತಾರೆ ಅಂದರೆ ಈ ಗಾಡೀಲಿ ಅಷ್ಟು ಕಂಫರ್ಟೇಬಲ್ ಆಗಿದೆ ಗಾಡಿ. ಇವೊಂದು ರೈಡರ್ಗೆ ಸ್ವಲ್ಪ ಹೀಟ್ ಆಗುತ್ತೆ, ಅದೆಲ್ಲ ಫೈನ್. ಬಟ್ ನೀವು ಮೂರು ಜನ ಕೂಡ್ಸ್ಕೊಂಡು ಹೋಗ್ತಿದ್ದೀರಾ ಅಂದ್ರೂ ಸಣ್ಣ ಮಗುನ ಅಥವಾ ವೈಫ್ ಜೊತೆ ಪಿಲನ್ ರೈಡಿಂಗ್ ಮಾಡ್ತಿದ್ದೀರಾ ಅಂದರೂ this this makes more sense. Quick answer. ನಾವೀಗ ನೆಕ್ಸ್ಟ್ ಪ್ಲ್ಯಾನ್ ಬಂದುಬಿಟ್ಟು ಇಲ್ಲಿಂದ ಮೈಸೂರು. ಸೊ ಆದರೆ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ ನಾನು. ಜನರಲಿ ಗಾಡಿ ಹೋಗ್ಬೇಕಾದ್ರೆ ಹೋಗೋ ಡೆಸ್ಟಿನೇಷನ್ ಮಾತ್ರ ವ್ಲಾಗ್ಸ್ ಮಾಡ್ತೀನಿ, ಬರಬೇಕಾದ್ರೆ ನಾನು ನಾನು ಎಂಜಾಯ್ ಮಾಡ್ತಾ ಇರ್ತೀನಿ ಆರಾಮಾಗಿ. ಸೊ ಮೈಲೇಜ್ ಎಷ್ಟು ಕೊಟ್ಟಿದೆ ಅಂತ ನಿಮ್ಗೆ ಕ್ಯೂರಿಯಾಸಿಟಿ ಇರ್ಬೋದು. ಮೂವತ್ತೊಂದು ಕೊಟ್ಟಿದೆ ಇನ್ನೂರು ಕಿಲೋಮೀಟ್ರ್ ಟ್ರಿಪ್ಪಲ್ಲಿ. ಸೊ ನೀವು ಹೈವೇಗೆ ತೊಗೊಂಡೋದಾಗ ಮೈಲೇಜ್ ಬಗ್ಗೆ ಏನೂ ತೊಂದರೆ ಇಲ್ಲ ಈ ಗಾಡಿ. ನಾನು ತುಂಬ ಸಲ ಹೇಳಿದ್ದೀನಿ ಬೇರೆ ವೀಡಿಯೋಸಲ್ಲೂ. ಒಂದೊಂದು ಸಲ ನಿಮಗೆ ಪೆಲಿಕಾನ್ ತೋರಿಸ್ಬೇಕು.
ಬಂದರೆ ಆರಾಗ್ಬಿಡುತ್ತೆ ಗುರು. ಅಯ್ಯೋ, ಆರಾಯ್ತು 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 ಆರಾಯ್ತು. ಓಹೋ, ಸ್ಕಿಡ್ ಆಗ್ತಿದೆ. Let's not take the risk. ಅದೊಂದು ಪಕ್ಷಿ ಬೇಸಿಕಲಿ ಕೆಲವು ಸೀಸನಲ್ಲಿ ಮಾತ್ರ ಮೈಗ್ರೇಟ್ ಆಗೋದು ಅದು. ಬೇರೆ ದೇಶದಿಂದ ಇಲ್ಲಿಗೆ ಬರುತ್ತೆ ನಿಮಗೆ. ಮದ್ದೂರು ಹತ್ರ ಕೊಕ್ಕರೆ ಬೈಲು, ಹ್ಞೂ ಕರೆಕ್ಟು. ಅಲ್ಲಿ ಆಮೇಲೆ ರಂಗನತಿಟ್ಟು ಅಲ್ಲೆಲ್ಲ ಇದೆ ಅದು ಜಾಸ್ತಿ. ಒಂದು ಸೀಸನಲ್ಲಿ ಮಾತ್ರ ಬರುತ್ತೆ ನೋಡಿ. ಯಾವಾಗಲೂ ಅಷ್ಟೇ ಜೋಡಿ ಅಂದರೆ ಹಿಂಗಿರಬೇಕು, ಒಂದು ಗಂಡು ಒಂದು ಹೆಣ್ಣು, ಬ್ಲ್ಯಾಕ್ ಆ್ಯಂಡ್ ವೈಟ್. ತುಂಬ ಕುದುರೆಗಳು ನೋಡಿ ನೀವು, black black white white set ಆಗಲ್ಲ. Opposite poles attracts always each other. ಬಿದ್ರೂ ಏನಂದರೆ ಫುಲ್ಲು ಕವರ್ ಆಗಿಬಿಟ್ಟಿದ್ದೀನಿ, ನೀ ಕ್ಯಾಪು ಅದೆಲ್ಲ ನೀಗಾಡೆಲ್ಲ ಹಾಕ್ಕೊಂಡು, ಸೊ ನೋ ಪ್ರಾಬ್ಲಮ್. ಚೆನ್ನಾಗಿದೆ ಸ್ನೇಹಿತರೆ, ಫ್ಯಾಮಿಲಿ ಜೊತೆ ನೀವು ಬಿರಿಯಾನಿ ಗಿರಿಯಾನಿ ಕಟ್ಕೊಂಡು ಆರಾಮಾಗಿ ತಿನ್ಕೊಂಡು ಹೋಗೋಕ್ಕೆ ಮಜವಾಗಿದೆ. ಆ ಟೈಮಲ್ಲಿ ಕೂತ್ರೆ ಏನಾಗುತ್ತೆ ಅಂದರೆ ಗಾಡಿ ಬ್ಯಾಲೆನ್ಸ್ ತಪ್ಕೊಂಡ್ಬಿಡುತ್ತೆ. ಸ್ಯಾಡಲ್ ಮಾಡ್ತಿದ್ದೀರಾ ಅಂದರೆ ಸ್ಯಾಡಲಲ್ಲೇ ಇರಬೇಕು, ಸ್ವಲ್ಪ ಹ್ಯಾಂಡಲ್ನ ಲೂಸ್ ಆಗಿಬಿಡ್ಬೇಕು. ಥರ್ಡು ನಾನೇನು ಅಂಥ ಪಂಟ ಅಲ್ಲ ಆಫ್ ರೋಡಿಂಗಲ್ಲಿ, ಬಟ್ I'm just saying ನಾವು ಬಂದಿದ್ದು ರೂಟ್ ಇದೆ. ಎಸ್, ಫ್ರಂಟ್ ಬ್ರೇಕ್ ಅಂತೂ ಯಾವುದೇ ಕಾರಣಕ್ಕೂ ಮಡ್ಡಲ್ಲಿ ಹೊಡಿಬಾರ್ದು. ಬೈಕ್ ಹೋಗ್ಬಿಡ್ತಾರೆ ಹಳ್ಳಿಯವರು, ಏನೋ ತಿಕ್ಲು ಬಂದಂಗೆ ಹೊಡಿತಾರೆ, ಬ್ಯಾನ್ ಮಾಡ್ಬಿಡೋಕ್ಕಿಂತವ್ರನ್ನೆಲ್ಲ ಅಂತ ಸಭೆ ಸೇರ್ಬಿಡ್ತಾರೆ ಆಮೇಲೆ ಪಂಚಾಯತಿ.
Kabini backwaters.
Same route, two kilometres two kilometres Yeah
Same road. How much? How far? Two kilometers. Okay. Any other places to see in Kabini?
no, just backwaters and uh, if you take Mananthavady route, uh, just you can enjoy the forest route.
River resort, sorry, river Some forest route something is there.
Yeah, this route that is you have to, yeah.
Riverside. Okay. Any idea how to like uh, what time it will open? In Google it's showing at three o'clock.
ಹಾಂ, No thanks.
Any idea? Thank you, thank you.
Yeah, hello. ಬೆಂಗಳೂರಲ್ಲಾದರೆ ಒಂದು ಎಳ್ನೀರಿಗೆ ಅರವತ್ತು ರೂಪಾಯಿ ಈಗ ಸದ್ಯಕ್ಕೆ. ಇವರು ಯಾರೋ ನೂರು ರೂಪಾಯಿಗೆ ನಾಲ್ಕು ಎಳ್ನೀರು ಕೊಟ್ಟರು ಪಾಪ. ನನ್ನ ಹೊಟ್ಟೆ ಸಂತೃಪ್ತಿ ಆಗೋಯ್ತು. ಬಿಸಿಲಿಗೆ ಗಾಡಿ ಹೊಡಿತಾ ಇದ್ದಿದ್ದಕ್ಕೂ ಅದಕ್ಕೂ ಒಂದು ಎಳ್ನೀರು ಕುಡಿದ್ಬಿಟ್ರೆ ಬಾಡಿ ಖುಷಿಯಾಗಿದ್ದರೆ ಗಾಡಿನೂ ಖುಷಿಯಾಗಿರುತ್ತೆ ಹಂಗೆ. ಸೊ ಇಲ್ಲಿಗೆ ಕಬಿನಿ ಬ್ಯಾಕ್ ವಾಟರ್ಸ್ ಬ್ಲಾಗ್ನ ಮುಗಿಸ್ತೀನಿ. ಯಾರೇ ನಿಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಕಂಟೆಂಟ್ಗೆ ಅಥವಾ ನಿಮ್ದೇನಾದರೂ ಡೌಟ್ಸ್ ಇದ್ದರೆ ಗಾಡಿ ಬಗ್ಗೆ, ಕಾರ್ ಬಗ್ಗೆ, ಯಾವ ಥರ ವ್ಲಾಗ್ಸ್ ಬರಬೇಕು ಅನ್ನೋದನ್ನ ದಯವಿಟ್ಟು ಒಪಿನಿಯನ್ ಕಮ್ಮಿ ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ signing off from Motor Suddi. Take care.